ಲಾ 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 ಲಾ. ಹ್ಮ್ ಹ್ಮ್ ಹ್ಮ್. ಪರೀಕ್ಷೆಯ ಸಮಯವು ಈಗ ಪ್ರೀತಿಗೆ, ಗೆಳತಿಯ ಸುದ್ದಿಯು ಏಕೆ ಇಲ್ಲವೂ? ಆಡಿದ ಮಾತಿಗೆ ತಪ್ಪಳು ಬಲ್ಲೆನಾ, ಏತಕ್ಕೆ ಫಲಿಸದು ಈ ನಿರೀಕ್ಷೆಯು? ಪರೀಕ್ಷೆಯ ಸಮಯವು ಈಗ ಪ್ರೀತಿಗೆ, ಗೆಳತಿಯ ಸುದ್ದಿಯು ಏಕೆ ಇಲ್ಲವೋ? ಅವಳಲ್ಲಿರುವ ವಿಶೇಷ ಸಂಗತಿ ಇಲ್ಲಿ ಇಲ್ಲ ಬೇರೆ ಯಾರಲ್ಲೂ. ಅವಳು ಇವಳು ನನ್ನೊಳು ಎಂಬ ಸುದ್ದಿ ಎಲ್ಲೆಡೆ. ನನ್ನ ಜತೆಗೆ ಇವಳು ಅವಳು ದುಃಖದಲ್ಲೂ ಸುಖದ ಸಮಯದಲ್ಲಿಯೂ. ಬಾಳಿನಲ್ಲಿ ಅವಳು ಇಲ್ಲದಿರಲು ನನ್ನ ಬಾಳಿನಲ್ಲಿ ಏನೂ ಇಲ್ಲವೇ? ಆರದಿರಲಿ ಈ ನಿರೀಕ್ಷೆಯ ನಂದ ದೀಪವು, ಆರದಿರಲಿ ಈ ನಿರೀಕ್ಷೆಯ ನಂದ ದೀಪವು. ಪರೀಕ್ಷೆಯ ಸಮಯವು ಈಗ ಪ್ರೀತಿಗೆ, ಗೆಳತಿಯ ಸುದ್ದಿಯು ಏಕೆ ಇಲ್ಲವೋ? ಆಡಿದ ಮಾತಿಗೆ ತಪ್ಪಳು ಬಲ್ಲೆನಾ, ಏತಕ್ಕೆ ಫಲಿಸದು ಈ ನಿರೀಕ್ಷೆಯು? ಓ ಇನಿಯ, ಇದು ನಾ ಬಂದೆನು. ಓ ನನ್ನ ಇನಿಯ, ಇದು ನಾನು ಬಂದೆನು. ಜನ ನಿಂಗೆ ಕೊಟ್ಟಿರಬಹುದು ದೊಡ್ಡ ದೊಡ್ಡ ಉಡುಗೊರೆ, ನಾ ತಂದೆ ನಿನಗೆಂದೆ ನನ್ನ ಹೃದಯವನೇ. ಈ ನನ್ನ ಜೀವನ ನಿನ್ನದು, ನೀ ನನ್ನ ಕನಸು, ನಾ ಪಡೆದೆ ನಿನ್ನನು. ಓ ಇನಿಯ, ಇದು ನಾನು ಬಂದೆನು. ದುಃಖದ ಮೋಡ ಚದುರಿ ಆಸೆಯ ತಾರೆ ಬೆಳಗಿ, ನಿನ್ನನ್ನು ಕಂಡಗಳಿಗೆ ಪ್ರಾಣ ಮರಳಿತು, ತುಟಿಯಲಿ ಹಾಡು ಹೊಮ್ಮಿತು, ಕಣ್ಣಲ್ಲಿ ಕನಸು ಚಿಮ್ಮಿ ತೋಳಿಗೆ ನೀವರೆಗೆ ನಾಚುತ ಹರಡಿತು ಸಂತಸ ಎಲ್ಲೆಡೆ, ಹರಡಿತು ಸಂತಸ ಎಲ್ಲೆಡೆ. ಲಾ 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 ಲಾ.